ಇದ್ಯಾಕಿದು ಮಗ ಹಿಂಗ್ ಅಳ್ತಾ ಇದೆ? ಏನ್ ಮಾಡ್ತಾವಳು ಇವಳು? ಏ ಸುಷ್ಮಾ, ಸುಷ್ಮಾ, ಮಗ ಈಟೊಂದು ಅಳ್ತಾ ಇದೆ, ಇವಳು ಏನ್ ಇವಳು ಗರ್ಭದ ಕೂತವಳಲ್ಲ ಓಸಿ ಮಗನ್ ಎತ್ಕೊಳ್ದಿರ? ಆ ಸುಷ್ಮಾ, ಸುಷ್ಮಾ, ಅಯ್ಯೋ ಶಿವನೇ, ಏನಾಯ್ತು ಇವಳಿಗೆ? ಯಾಕ ಕಂದ, ಯಾಕ ಕಂದ ಅಳ್ತಾ ಇರೋದು? ಇದು ಏನಾಯ್ತು ನಿಮ್ಮ ಅವ್ವಂಗೆ ಹಿಂಗ್ ಕೂತವಳಲ್ಲ ಗರ್ಭಡ್ದಂಗೆ? ಆ ಮಗ ಎಲ್ಲ ಒದ್ದೆ ಮಾಡ್ಕೊಂಡು ಆ ಎಲ್ಲ ಪಾಪ ಆ ಅಳ್ತಾ ಇದೆ. ಆ ಇವಳು ನೋಡ್ರಿ ಹಿಂಗ್ ಕೂತವಳೆ. ಅಯ್ಯೋ ಶಿವನೇ, ಬಾರಿ ಚಿನ್ನಿ, ನಿನ್ನೆ ನಾನ್ ಹೆಚ್ಚುತ್ತೀನಿ, ಬಾರಿ ಮುದ್ದು, ಬಾರ ನನ್ ಕಂದ. ಮಗ ಸುಷ್ಮಾ, ಸುಷ್ಮಾ, ಆ ಏನವ್ವ? ಯಾಕಮ್ಮಿ ಏನಾಯ್ತು ನಿನ್ಗೆ? ಆ ಏನಾಯ್ತು ಅಂತೀನಿ. ಮಗ ಈಟೊಂದು ಅಳ್ತಾ ಇದೆ, ಯಾಕೆ ಹಿಂಗ್ ಮಗಿನ ಅಳಿಸ್ತಿದ್ದಿ? ಆ ಅಲ್ಲ ಕಣವ, ಮಗ ಎಲ್ಲ ಒದ್ದೆ ಮಾಡ್ಕೊಂಡು ಅಳ್ತಾ ಇದೆ, ಆ ಎತ್ಕೊಳ್ಳೋದಲ್ವ ಮಗಿನ ನೀನು? ಆ ಏನು ಯೋಚನೆ ಮಾಡ್ಕೊಂಡು ಕೂತಿದ್ಯಾ ನೀನ್ ಹಿಂಗೆ? ಹೌದೇನವ್ವ, ನೋಡಿಲ್ಲ ಕಣವ, ನೋಡ್ಲಿಲ್ಲ ಕಣವ. ಬಿಡು, ನೀನೆಲ್ಲ ಬಟ್ಟೆ ಬದಲಾಯಿಸ್ತಾ ಪಾಪುದು. ಹ್ಞೂ ಕಣವ, ಇನ್ನೇನು ನೀನ್ ಹಂಗೆ ಇರ್ತೀಯ ಅಂತ ನಾನು ಹಂಗೆ ಇರಕ್ಕಾದತ್ತೆ? ಹ್ಞೂ, ಎಲ್ಲ ಬದಲಾಯಿಸ್ತಿ. ನಾನು ಹಿಂಗೋಗಿ ಊಟ ಮಾಡ್ಕೊ ಬರೋ ಅಷ್ಟರಲ್ಲಿ ಮಗಿನ ಇಷ್ಟು ಅಳ್ಸಿದ್ಯಾ? ನೀನೊಳ್ಳೆ. ಸರಿ, ಯಾಕವ ಇನ್ನು ನಿನ್ ಗಂಡ ಫೋನ್ ಮಾಡಿಲ್ವೇ? ಅದಕ್ಕೆ ಹಿಂಗಿರೋದು? ಹ್ಞೂ ಕಣವ, ನೋಡು ನಿನ್ನ ಅಳಿಯಂಗೆ ಎಷ್ಟು ಕೊಬ್ಬದೆ ಅಂತೀನಿ. ಹೋದ್ಮ್ಯಾಕೆ ಫೋನ್ ಮಾಡು ಅಂತ ಅಷ್ಟು ಹೇಳ್ ಕಳಿಸಿವ್ನಿ ಕಣವ, ಇನ್ನೂ ಫೋನ್ ಮಾಡಿಲ್ಲ ನೋಡು. ಹಾ, ನಾನು ಇಲ್ಲಿ ಒಬ್ರು ಕಾಯ್ತಿರ್ತೀನಿ ಅಂತ ಅವ್ರಿಗೆ ಗೊತ್ತಾಗೋದೇ ಇಲ್ಲ ಕಣವ. ನೋಡು, ಹೋದವ್ರು ಹೆಂಗೆ ಪಾಪು ಏನ್ ಮಾಡ್ತವ್ನೆ ಅಂತಾದ್ರೂ ಆಗ್ಲಿ, ಆ ನಾನು ಊಟ ತಿನ್ನ ಬಿಟ್ನ ಅನ್ನೋದಾಗ್ಲಿ, ಇಲ್ಲ ಹೋಗ್ಲಿ ಏನಕ್ಕಾರ ಒಂದ್ ಫೋನ್ ಮಾಡೋರೇನವ. ಮಗ ಹಂಗಲ್ಲ ಕಣವ, ನಿಮ್ಮ ಅತ್ತಿಗೆ ಹುಷಾರಿಲ್ವಲ್ಲ, ಏನು ಆಸ್ಪತ್ರೆ ಗಿಸ್ಪತ್ರೆ ಆಗ ಅವರು ಇಲ್ಲ ಬನೆಗೆ ಬಂದ್ರು ಏನು ತಿಳಿಲಿಲ್ವಲ್ಲವ. ಹ್ಮ್ ಹೆಂಗೋದೋ ಏನೋ ಪಾಪ. ಮಾ ಇಲ್ಲ ಅಂದಿದ್ರೆ ಫೋನ್ ಮಾಡೋರು ಅಳಿಯಂದ್ರು. ಪಾಪ ಅಲ್ಲಿ ಪರಿಸ್ಥಿತಿ ಹೆಂಗೋದೋ. ಹೋಗ್ಲಿ, ನೀನೇ ಮಾಡುವ, ಈಟೊತ್ನಾಗ ನಿಮ್ಮ ಅತ್ತೆನೂ ಮಲಗಿರ್ತದೇನೋ. ಹ್ಮ್ ಮಾಡಿ ನೋಡಿ ಇವಾಗ. ಹ್ಮ್ ಹ್ಞೂ ಸರಿ ಕಣವ, ಆಯ್ತು ಹಂಗಾರೆ ಫೋನ್ ಮಾಡಿ ನೋಡೋಣ ಇವಾಗ. ಹ್ಞೂ ಮಾಡವ, ಮಾಡಿ ನೋಡು.
ಏ ಪಾರು, ಹೆಂಗದಮ್ಮಿ ಇವಾಗ ನಿಂಗೆ ಮೈ ಪರವಾಗಿಲ್ವೇ?
ಹ್ಞೂ ಕಣ್ರಿ, ಪರವಾಗಿಲ್ಲ ಇವಾಗ. ಹ್ಮ್ ಜ್ವರ ಎಲ್ಲ ಬಿಟ್ಟವೆ. ಹ್ಮ್
ಜ್ವರ ಬಿಡಲೇಬೇಕಲ್ವೇ ನಮ್ಮಿ? ಯಾಕಂದರೆ ನಿನ್ನ ಮಕ್ಕಳು ಈಗ ಮನೆಗೆ ಬಂದ್ರಲ್ಲ, ಹ್ಞೂ ಈಗ ನಿಂಗೆ ಜ್ವರ ಬಿಡಲೇಬೇಕು.
ಮಾವ, ಹಾಗಾದ್ರೆ ಅತ್ತೆಗೆ ಮಕ್ಕಳು ಅವ್ರ ಜೊತೆ ಇಲ್ಲ ಅನ್ನೋದಕ್ಕೆ ಚಿಂತೆ ಮಾಡಿ ಜ್ವರ ಬಂದಿರ್ಬೇಕು ಅಲ್ವಾ?
ಹ್ಞೂ ಕಣವ್ವ, ನಿಮ್ಮ ಅತ್ತಿಗೆ ಅದಕ್ಕೆ ಜ್ವರ ಬಂದಿದ್ದಿದ್ದು. ಹ್ಞೂ ಇವನು ಬೇರೆ ಹೋಗಿ ಅಲ್ಲಿ ಕೂತಿದ್ನಾ, ಮಗಿನ ಇರೋಳೊಬ್ಳನ್ನ ಅವ್ಳು ಕರ್ಕೊಂಡೋಗಿ ಹಾಸ್ಟ್ಲಿಗೆ ಹಾಕಿದೆ. ಹ್ಞೂ ಇವ್ನು ನೋಡಿದ್ರೆ ಹೋಗಿ ಅವ್ರ ಅತ್ತೆ ಮನೆ ಕೂತವನೇ. ಇಲ್ಲಿ ನಾನು ಒಬ್ಬಳೇ ಇರಬೇಕು, ಒಬ್ಬಳೇ ಎಲ್ಲ ಮಾಡಬೇಕು, ಯಾರ ಜೊತೆ ಮಾತಾಡಲಿ, ಯಾರ ಜೊತೆ ಹೋಗಲಿ ಹಾಂ ಅಂತ ಹೇಳ್ತಾನೇ ಇರೋವಳು. ಹ್ಞೂ ಅದಕ್ಕೆ ಚಿಂತೆ ಮಾಡಿ ಮಾಡಿ ಜ್ವರ ಬರ್ಸ್ಕೊಂಡಿರೋಳೆ ನಿಮ್ಮ ಅತ್ತೆ.
ಹೌದಾ ಅಮ್ಮ, ಅದಕ್ಕೆ ಜ್ವರ ಬಂದಿತ್ತ ನಿನ್ಗೆ? ಹ್ಞೂ ಕಣವ, ಏನ್ ಮಾಡೋದು? ಅಲ್ಲ, ಮನೆ ಮಕ್ಕಳೆಲ್ಲ ಆಚ್ಕೊಂಡು ಕೂತ್ಕೊಂಡ್ರೆ ನಾನು ಒಬ್ಳು ಏನ್ ಮಾಡ್ಲಿ ಮನೆಯಾಗೆ? ನಿಮ್ಮ ಅಪ್ಪ ನೋಡಿದ್ರೆ ಒತ್ತಾರೆ ಹೋದ್ರೆ ಸಂಜೆ ಬರ್ತದೆ. ಹಾ, ಮನೆಗೆ ಯಾರು ಇಲ್ಲ. ಹ್ಮ್, ಇನ್ನೇನ್ ಮಾಡೋದು? ನೀನ್ ಹಾಸ್ಟೆಲ್ ಇರ್ತೀಯ, ಇವ್ನು ನೋಡಿದ್ರೆ ಅವ್ನ ಹೆಂಡತಿ ಮನೇಲೇ ಇರ್ತಾನೆ. ನಾನು ಏನ್ ಮಾಡ್ಲಿ ಒಬ್ಳೆಯ? ಹ್ಮ್, ಅಕ್ಕಪಕ್ಕದವ್ರ ಜೊತೆ ಮಾತಾಡಕ್ ಹೋದ್ರೆ ಅವ್ರು ಇದು ಎಲ್ಲಿ, ನಿಮ್ ಮಗ ಎಲ್ಲಿ, ಮಗ ಎಲ್ಲಿ ಅಂತ ಅವ್ರು ಕೇಳ್ತಾರೆ. ಅದಕ್ಕೆ ಅವ್ರ ಹತ್ರ ಮಾತಾಡೋದು ಬಿಟ್ಟೆ. ಹ್ಮ್, ಹೆಂಗ್ ಮಾತಾಡ್ತಾರೆ ಗೊತ್ತೇನ್ರಿ ಅವರೆಲ್ಲ ಸೇರ್ಕೊಂಡು? ಹ್ಮ್, ಏನು ಮಗನ್ನ ಹ್ಮ್, ರಾಮೇಗೌಡ್ರ ಮನೆಗೆ ಅಳಿನಾಗಿ ಮನೆ ಅಳಿನಾಗ ಕಳಿಸ್ಬಿಟ್ಟಿದ್ದೀರಾ ಅಂತ ಎಲ್ಲ ಅವ್ರು ಮಾ ಆಡ್ಕೋತಾರೆ. ಹ್ಮ್,
ಅಯ್ಯೋ ತಕಳೆ, ಹ್ಞೂ ಆಡ್ಕೊಳ್ಳೋರು ಬಾಯಿನ ಮುಚ್ಚೋರು ಯಾರು? ಅವರು ಸನ ಹಾಕಿದ್ರು ಅಂತಾರೆ, ಸನಾಗಿಲ್ದಿದ್ರು ಅಂತಾರೆ. ಹ್ಞೂ ಸುಮ್ಕಿರು, ಅವನೇನು ಸುಮ್ಮ ಸುಮ್ಮನೆ ಹೋಗಿದ್ನೇ ಹೇಳು? ಪಾಪ ಮಗಿಗೆ ಸುಷ್ಮವಂಗೆ ಆಪ್ರೇಷನ್ ಆಗಿರ್ಲಿಲ್ವೇ? ಹ್ಞೂ ಅದಕ್ಕೆ ಜೊತೆಗಿದ್ದ. ಹ್ಞೂ ಸುಮ್ಕಿರು, ಹ್ಞೂ ನೀನು ಒಳ್ಳೆ ಯಾರೋ ಏನೋ ಅಂತಾರೆ ಅಂತ ನಾವ್ಯಾಕೆ ನಮ್ಮ ಖುಷಿ ಸಂತೋಷನೆಲ್ಲ ಇದು ಮಾಡ್ಕೋಬೇಕು? ಹ್ಞೂ ಸುಮ್ಕಿರು, ಯಾರೋ ಏನೋ ಅಂತಾರೆ ಅದನ್ನೆಲ್ಲ ಕಿವಿಗೆ ಹಾಕ್ಕೋಬಾರ್ದಪ್ಪ.
ಅಲ್ಕಂಡ್ರಿ, ಹಂಗಂತ ಇವನು ಹೋಗಿ ಎಂಡ್ರ ಮನೆಗೆ ತಿಂಗ್ಳಾನ್ಗಟ್ಲೆ ಕುತ್ಕೊಬಿಟ್ರೆ ಹೆಂಗೆ ಹೇಳು? ನೀನೇ ಹೇಳು. ಏ, ನೀನ್ ಒಳ್ಳೆ ಏನ್ ಮಾತಾಡ್ತೀಯಪ್ಪ? ಹಿಂಗೆ ಹೋಗಿ ಯಾವಾಗ ಇದ್ರೆ ಅತ್ತೆ ಮನೇಲಿ ಇವ್ನಿಗೆ ಮರ್ಯಾದೆ ಇರ್ತದೇನ್ರಿ? ಆ, ಸುಮ್ಕಿರು, ನಿಂಗೆ ಅರ್ಥ ಆಗಕ್ಕಿಲ್ಲ. ನೋಡ ರಮೇಶ, ನೀನ್ ಸುಮ್ಮನೆ ನಾನು ಹೇಳ್ದಂಗೆ ಕೇಳಪ್ಪ. ಹ್ಮ್, ಅಪ್ರೂಪಕ್ಕೆ ಹೋಗ್ಬೇಕಣಪ್ಪ, ಅವಾಗೆ ಮರ್ಯಾದೆ. ಹ್ಮ್, ಅಳಿಯಂಗೆ ಗೊತ್ತೈತೆ. ಹ್ಮ್, ಹೋಗು, ಹದಿನೈದು ದಿವಸಕ್ಕೋ ಒಂದು ತಿಂಗ್ಳಿಗೋ ಹೋಗ್ ಬಾ. ನೀನ್ ಎಂಡ್ರನ ಮಗುನ ನೋಡ್ಕೊ ಬಾ. ನಾವು ಏನ್ ಬೇಡ ಅಂತ ಹೇಳ್ತಿಲ್ಲ, ಆದ್ರೆ ಹೋಗ್ ಅಲ್ಲೇ ಇದ್ ಬಿಡ್ಬೇಡ. ಹ್ಮ್.
ಅಯ್ಯೋ ಇಲ್ಲ ಕಣ್ ಬಿಡವ. ಅಯ್ಯೋ ಇಲ್ಲ ಬಿಡಮ್ಮ, ನಾನು ಯಾಕೆ ಹೋಗಿ ಅಲ್ಲೇ ಇರಲಿ, ನನಗೂ ಗೊತ್ತಾಗುತ್ತೆ. ನೀನೇನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ, ಇನ್ನು ಹೋಗೋದಿಲ್ಲ. ಇಷ್ಟು ದಿವಸ ಪಾಪ ಸುಷ್ಮಂಗೆ ಆಪ್ರೇಷನ್ ಆಗಿತ್ತಲ್ಲ, ಅವಳಿಗೆ ಎದ್ದೊಳಕ್ಕೂ ಆಗ್ತಾ ಇರಲಿಲ್ಲ. ಅತ್ತೆ ಪಾಪ ಎಲ್ಲಿ ಅಂತ ಮಾಡ್ತಾರೆ, ಅವ್ರಿಗೂ ಕೆಲಸ ಅಲ್ವಾ. ನಾನು ಸ್ವಲ್ಪ ಜೊತೇಲಿದ್ದರೆ ಸುಷ್ಮನಾದರೂ ನಾನು ನೋಡಿಕೊಂಡ್ರೆ ಅತ್ತೆ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೋತಾರೆ ಅಂತ ನಾನು ಹೋಗಿದ್ದು. ಇವಾಗ ಪರವಾಗಿಲ್ಲ, ಅವಳು ಎದ್ದೆಲ್ಲ ಓಡಾಡ್ತಾವಳೆ. ಅದು ಅಲ್ಲದೆ ಈಗ ನನ್ನ ಕೆಲಸ ಬೇರೆ ಸ್ಟಾರ್ಟ್ ಆಯ್ತಲ್ಲಮ್ಮ, ಇನ್ನೆಲ್ಲಿ ನಾನು ಕೂತ್ಕೊಳ್ಳೋಕ್ಕಾಗುತ್ತಾ ಹೇಳು? ಹೇಳಿದ್ದೀನಿ ಒಂದು ಹತ್ತು ವಾರಕ್ಕೂ ಹದಿನೈದು ದಿವಸಕ್ಕೂ ಒಂದು ಸರಿ ಬರ್ತೀನಿ ಶನಿವಾರ ಭಾನುವಾರ ಅಂತ ಹೇಳಿದ್ದೀನಿ. ಅವ್ನು ಬಿಡು, ನೀನು ಯಾಕೆ ಅದಕ್ಕೆ ಯೋಚನೆ ಮಾಡ್ತೀಯ? ನೀನು ಒಳ್ಳೆ, ನೀನು ಮೊದಲು ಈ ಅಕ್ಕಪಕ್ಕದವ್ರ ಮಾತನ್ನ ಕೇಳೋದನ್ನ ನಿಲ್ಲಿಸು, ಅವ್ರ ಜೊತೆ ಮಾತಾಡೋಕ್ಕೆ ಹೋಗ್ಬೇಡ. ಹ್ಞೂ ಹ್ಞೂ ಕಣ್ಲ, ಮೊದಲು ಅಷ್ಟು ಹೇಳು ನಿಮ್ಮ ಅವ್ವಂಗೆ. ಹ್ಞೂ ಮೂರತ್ತು ಅಕ್ಕಪಕ್ಕದವ್ರ ಜೊತೆ ಅಳತೆ ಹೊಡ್ಕೊಂಡು ಕೂತ್ಕೊತಾಳೆ. ಹ್ಞೂ ಅವಳಿಗೆ ಮನೇಲಿ ಮಾಡೋಕ್ಕೆ ಯಾಮಿದ್ರಲ್ವೇ? ಹ್ಞೂ ಏನೋ ಒಂದು ಬೇಯಿಸಿ ಹಾಕ್ಬಿಡೋದು. ನಾನು ಬೆಳಗ್ಗೆ ಹೋದರೆ ಸಂಜೆ ಬರ್ತೀನಿ, ಹ್ಞೂ ನೀವು ಇರಲಿಲ್ಲ, ಏನು ಮಾಡೋಳು? ಅಕ್ಕಪಕ್ಕದವ್ರ ಜೊತೆ ಕುತ್ಕೊಂಡು ಮಾತಾಡೋದು, ಅವು ಏನೇನೋ ಹೇಳ್ತವೆ, ಇವಳು ಬಂದು ಎಲ್ಲ ಚಿಂತೆ ಮಾಡಿಕೊಂಡು ಕುತ್ಕೊಂಡು ಹಿಂಗೆ ಹುಷಾರು ತಪ್ಪಿರೋದು. ಹ್ಞೂ
ಹಾ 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 ರೀ, ಅಲ್ಕಂಡ್ರಿ. ಹಾ, ಮನೆಗೂ ಯಾರು ಇರಕ್ಕಿಲ್ಲ. ಆ ಅಕ್ಕಪಕ್ಕದವ್ರ ಜೊತೆನೂ ಮಾತಾಡ್ಬೇಡ ಅಂದ್ರೆ ನಾನು ಏನ್ ಅನ್ಕೊಂಡಿದ್ಯಾ? ಹ್ಮ್, ಹಿಂಗೆ ಹೋದ್ರೆ ನಾನು ಮೂಕಿ ಆಗ್ಬಿಡ್ತೀನಿ ಅಷ್ಟೇ. ಹ್ಮ್, ಮಾತೇ ಮರ್ತೋಯ್ತದ ಆಮೇಲೆ ನಂಗೆ.
ಅಯ್ಯೋ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯೇ? ಇನ್ನು ಎಷ್ಟು ದಿವಸ ತಕೋ, ಹ್ಞೂ ಇನ್ನೊಂದು ಏಳೆಂಟು ತಿಂಗಳು ಆಮ್ಯಾಕೆ ನಿನ್ನ ಸೊಸೆ ಬರ್ತಾಳಲ್ಲ, ಹ್ಞೂ ಮೊಮ್ಮಗನ ಜೊತೆ ಯಾವಾಗೂ ಆಟ ಆಡ್ಕೊಂಡು ಮಾತಾಡ್ಸ್ಕೊಂಡು ಇರ್ಬೋದು. ಹ್ಞೂ ಹ್ಞೂ ಅಮ್ಮ, ಅಪ್ಪಾಜಿ ಹೇಳ್ತಾ ಇರೋದು ಸರಿಯಾಗಿದೆ. ಇನ್ನೊಂದು ಸ್ವಲ್ಪ ದಿವಸ ಹ್ಞೂ ಆಮೇಲೆ ಸುಷ್ಮಾನ್ ಬರ್ತಾಳಲ್ಲ, ಆಗ ನಿನಗೆ ಬೇಜಾರು ಕಳೆಯುತ್ತೆ ಬಿಡು.
ಹ್ಮ್ ಸರಿಯಪ್ಪ, ಏನೋ ಹೇಳ್ತೀರಿ. ಹ್ಮ್ ಆಯ್ತು ಬಿಡಿ. ಅಮ್ಮ, ನಾನಂತೂ ಇವತ್ತು ಹೊಟ್ಟೆ ತುಂಬಾ ಊಟ ಮಾಡಿದೆ ಅಮ್ಮ. ನೀನು ಮಾಡಿದ ಅಡುಗೆ ತುಂಬಾ ಚೆನ್ನಾಗಿತ್ತು. ಆ ಹಾಸ್ಟ್ಲ್ ಊಟ ತಿಂದು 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 ನನಗಂತೂ ಬೇಜಾರಾಗ್ಬಿಟ್ಟಿತ್ತಮ್ಮ. ಏನು ಚೆನ್ನಾಗಿ ಮಾಡ್ತಾ ಇಲ್ಲ.
ಯಾಕೆ ಜಾನು, ಅಲ್ಲಿ ಅಡುಗೆ ಚೆನ್ನಾಗಿ ಮಾಡಲ್ವಾ?
ಇಲ್ಲ ಕಣೋ ಅಣ್ಣ, ಬೇಕಾಬಿಟ್ಟಿ ಮಾಡ್ತಾರೆ. ಉಪ್ಪಿದ್ರೆ ಖಾರ ಇರಲ್ಲ, ಖಾರ ಇದ್ರೆ ಉಪ್ಪಿರಲ್ಲ. ಆ, ಓ, ನನಗಂತೂ ತಿನ್ನಕ್ಕೆ ಆಗಲ್ಲ. ಅದರಲ್ಲೂ ಟೈಮ್ ಟೇಬಲ್ ತಿಂದಿದ್ದೇ ತಿನ್ಬೇಕು, ಬೇಜಾರಾಗ್ಬಿಟ್ಟಿದೆ.
ಓ ಹೌದಾ, ಹಾಗಾದರೆ ವಾರ್ಡನ್ ಕಂಪ್ಲೇಂಟ್ ಮಾಡಬೇಕು ತಾನೇ?
ಅಯ್ಯೋ ಅವರಾ ಅಷ್ಟೇ, ಅವ್ರು ಕಂಪ್ಲೇಂಟ್ ಮಾಡಿದ್ರೆ ಸುಮ್ಮನೆ ಇರೋ ಹಾಗಿದ್ರೆ ಇರಿ, ಇಲ್ಲ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಮಾತಾಡ್ತಾರೆ. ಹ್ಮ್ ಮಗ, ಆ, ಆ ಥರ ಎಲ್ಲ ಮಾತಾಡಿದ್ರೆ ಸುಮ್ಮನೆ ಖಾಲಿ ಮಾಡ್ಕೊ ಬಾರವ, ಸುಮ್ಕೆ ಮನೆಗೆ ಇರು, ಹ್ಮ್, ಇಲ್ಲಿಂದ ಬಸ್ನಲ್ಲೇ ಹೋಗುವಂತೆ.
ಏ ಇದ್ಯೋ ನಮ್ಮಿ ಮಾಡ್ತಿದ್ಯಾ ನೀನು? ಸುಮ್ಕಿರು, ಹ್ಞೂ ಬೇಡ. ಇನ್ನೇನು ಇನ್ನೊಂದು ಎರಡು ವರ್ಷ ತಾನೇ ಓದ್ಕೊಳ್ಳಿ ಅಲ್ಲೇ ಇದ್ದು. ಇಲ್ಲಿಂದ ಹೋಗೋ ಬರೋದೇ ಟೈಮ್ ಆಗೋಯ್ತದೆ. ಅವಳು ಅಲ್ಲಿ ಎಂಟೂವರೆ ಕಾಲೇಜಿಗೆ ಇರಬೇಕು ಅಂದರೆ ಇಲ್ಲಿ ಆರು ಗಂಟೆಗೆ ಬಿಡ್ಬೇಕತ್ತಾಗೆ ಬಸ್ಸು ಅವಳು ಸಿಕ್ಕಿ ಹೋಗೋಕ್ಕೆ. ಇನ್ನು ಮಳೆಗಾಲದಲ್ಲೆಲ್ಲ ಸುಮ್ಮನೆ ತೊಂದರೆ ಆಯ್ತದೆ. ಅಲ್ಲೇ ಇದ್ಕೊಂಡು ಓದ್ಕೊಳ್ಳಿ ಸುಮ್ಕಿರು, ನೀನು ಹಂಗೆಲ್ಲ ಹೇಳಬೇಡ. ಹ್ಞೂ ಮಗ, ನೀನು ಸುಮ್ಮನೆ ಅಲ್ಲೇ ಇದ್ಕೊಂಡು ಓದ್ಕೊಳ್ಳವ. ಹ್ಞೂ ಅಪ್ಪಾಜಿ ಏನಿಲ್ಲ ಬಿಡಿ ಅಪ್ಪಾಜಿ, ಅಮ್ಮ ಹೇಳ್ತಾ ಇರೋದು ಕರೆಕ್ಟಾಗಿದೆ. ಅವಳಿಗಲ್ಲಿ ಊಟನೇ ಸರಿ ಆಗ್ತಾ ಇಲ್ಲ ಅಂದರೆ ಪಾಪ ಹೊಟ್ಟೆಗೆ ಏನು ತಿಂತಾಳೆ ಹೇಳಿ ನೋಡಿ. ಅವಳು ಹೇಗಾಗಿದ್ದಾಳೆ, ಮನೇಲಿದ್ದಾಗ ಎಷ್ಟು ಚೆನ್ನಾಗಿದ್ಲು, ಈಗ ಹಾಸ್ಟ್ಲಿಗೆ ಹೋದ್ಮೇಲೆ ಫುಲ್ಲು ವೀಕ್ ಆಗಿಬಿಟ್ಟಿದ್ದಾಳೆ. ಅಮ್ಮ ಹೇಳ್ತಾ ಇರೋದು ಕರೆಕ್ಟಾಗಿದೆ, ಪರವಾಗಿಲ್ಲ. ಹೇಗೂ ನಾನು ಆಫೀಸ್ಗೆ ಹೋಗ್ಬೇಕಲ್ಲ, ಆನ್ the way ಬಿಟ್ಬಿಟ್ಟು ಹೋಗ್ತೀನಿ. ಇನ್ಮೇಲೆ ನಂದು ಆಫೀಸ್ ವರ್ಕ್ ಇರುತ್ತೆ. ಅವಳನ್ನ ಕಾಲೇಜಿಗೆ ಡ್ರಾಪ್ ಮಾಡಿ ಹೋಗ್ತೀನಿ, ಈವ್ನಿಂಗು ಅವಳನ್ನ ಪಿಕಪ್ ಮಾಡ್ಕೊಂಡು ಬರ್ತೀನಿ ಬಿಡಿ. ಸುಮ್ಮನೆ ಅವಳು ಹಾಸ್ಟ್ಲಲ್ಲಿ ಇರೋದೇ ಬೇಡ ಇನ್ಮೇಲೆ, ನಮ್ಮ ಜೊತೆನೇ ಇರಲಿ. ಇದೆಯನ್ಲ ನೀನು ಹಿಂಗೆ ಮಾತಾಡ್ತಿದ್ದಿ? ಅಲ್ಲ ಕಣ್ಲ, ನೀನು ಅವಳನ್ನ ದಿನಾ ಬಿಡೋದು ಕರ್ಕೊಬರೋದು ನಿಂಗೆ ತೊಂದರೆ ಆಗಕ್ಕಿಲ್ವೇ? ಅಯ್ಯೋ, ಇದ್ರಲ್ಲಿ ತೊಂದರೆ ಎಲ್ಲ ಏನು ಬಂತು ಅಪ್ಪಾಜಿ? ಅವಳೇನು ಬೇರೆ ಅವಳ, ನನ್ನ ತಂಗಿ ಅಲ್ವಾ? ಹಾಂ, ಇದ್ರಲ್ಲಿ ತೊಂದರೆ ಗಿಂದರೆ ಎಲ್ಲ ಏನು ಬಂತು? ನಾನೇ ಡ್ರಾಪು ಪಿಕಪ್ಪು ಮಾಡ್ತೀನಿ ಬಿಡಿ, ಅದು ನನ್ನ ಜವಾಬ್ದಾರಿ ಕೂಡ.
ಅಯ್ಯೋ ಇದೇನಪ್ಪ, ನಾನೇನು ಸುಮ್ಮನೆ ಹೇಳಿದ್ರೆ ಇವ್ರು ನೋಡಿದ್ರೆ ಮನೇಲೇ ಇರು ಅಂತ ಹೇಳ್ತಿದ್ದಾರೆ. ನಾನು ಮನೇಲೇ ಇದ್ರೆ ಸಂಜುನ ಮೀಟ್ ಮಾಡೋಕ್ಕಾಗತ್ತಾ? ಹ್ಞೂ ಹ್ಞೂ ಆಗೋದಿಲ್ಲ. ಅಣ್ಣ ಬೇರೆ ಡ್ರಾಪು ಪಿಕಪ್ಪು ಮಾಡಿದ್ರೆ ಅಷ್ಟೇ ಮುಗೀತು. ನಾನು ಕಾಲೇಜಿಂದ ಸೀದಾ ಮನೆಗೆ ಬರಬೇಕಾಗುತ್ತೆ, ಇಲ್ಲಿಂದ ಸೀದಾ ಕಾಲೇಜ್ಗೆ ಹೋಗ್ಬೇಕಾಗುತ್ತೆ. ಆಮೇಲೆ ಸಂಜುನ್ ಮೀಟ್ ಮಾಡೋಕ್ಕೆ ಆಗೋದಿಲ್ಲ. ಏನು ಮಾಡೋದು? ನಾನೇ ಸುಮ್ಮನೆ ಇರ್ಲಾರ್ದೆ ಏನೇನೋ ಹೇಳಿ ಈ ಥರ ತಗ್ಲಾಕೊಂಡಿದ್ದಾಯ್ತು. ಅಯ್ಯೋ ಅಣ್ಣ, ನಿನ್ಗ್ಯಾಕೆ ತೊಂದರೆ? ಅಪ್ಪಾಜಿ ಹೇಳ್ದಾಗೆ ನಾನು ಇನ್ನೊಂದೆರಡು ವರ್ಷ ತಾನೇ, ಪರವಾಗಿಲ್ಲ ಬಿಡು, ಹಾಸ್ಟೆಲ್ಲೇ ಇರ್ತೀನಿ.
ಅಲ್ಲ ಕಣೆ ಜಾನು, ಈಗಷ್ಟೇ ಹೇಳ್ತಿದ್ದೆ ಅಲ್ಲಿ ಊಟನೇ ಚೆನ್ನಾಗಿರೋದಿಲ್ಲ ಅಂತ, ಮತ್ತು ವಾರ್ಡನ್ ಬೇರೆ ತುಂಬ ಸ್ಟ್ರಿಕ್ಟು ಅಂತ. ಯಾಕೆ ಬೇಕು ಬಿಡು, ಬೇಡ, ಆರಾಮಾಗಿ ಮನೆಯಿಂದನೇ ಕಾಲೇಜ್ಗೆ ಹೋಗಿ ಬರುವಂತೆ. ಇನ್ನೇನು ನಾನು ಆಫೀಸ್ ವರ್ಕ್ಗೆ ಆ ಕಡೆನೇ ಹೋಗ್ತೀನಿ ಕಣೆ. ಇನ್ನು ನಂದು ಆಫೀಸು ನಿಮ್ಮ ಕಾಲೇಜಿಂದ ಮುಂದೆನೇ ಇರೋದು, ಡ್ರಾಪು ಪಿಕಪ್ಪು ನಾನೇ ಮಾಡ್ತೀನಿ.
ಅಯ್ಯೋ ಬೇಡ ಅಣ್ಣ, ನನಗೆ ಸುಮ್ಮನೆ ಸ್ಪೆಷಲ್ ಕ್ಲಾಸ್ಗಳೆಲ್ಲ ಇರುತ್ತೆ, ನೀನು ಅವಾಗ ನನ್ನನ್ನು ವೆಯ್ಟ್ ಮಾಡಬೇಕಾಗುತ್ತೆ. ಸುಮ್ಮನೆ ಯಾಕೆ ನೀನು ಕಾಯೋದು? ನಿನಗೂ ಆಫೀಸಲ್ಲಿ ಕೆಲಸ ಮಾಡಿ ಸಾಕಾಗಿರುತ್ತೆ, ಆದರೂ ಬಿಟ್ಟು ನನ್ನನ್ನು ಕಾಯೋಕ್ಕಾಗುತ್ತಾ? ಮಗ ಕಾಯ್ತಂತ ತಕೊಳವ, ಯೋನೀಗ ಅವನೇ ಹೇಳ್ತಾವನಲ್ಲ, ಹಾ ಕರ್ಕೊಂಡೋಗಿ ಕರ್ಕೊಬತ್ತೀನಿ ಅಂತ. ಇನ್ಯಾಕೆ ಆಶ್ರಮ ಬೇಡ, ಎಂಥದ್ದು ಬೇಡ. ಹ್ಮ್ ನಮ್ಮ ಮಕ್ಕಳು ನಮ್ಮ ಕಣ್ ಮುಂದೆ ಇರಬೇಕು. ಇಲ್ಲಿ ನೋಡು, ಅಲ್ಲಿ ಊಟ ಚೆನ್ನಾಗಿಲ್ಲ ಅಂತೀಯ ನೀನ್, ಅಲ್ಲಿ ಇವಾಗ ಆ ಥರ ಅಂದು ನಮ್ಗಿಲ್ಲಿ ಚೆನ್ನಾಗಿರೋ ಊಟ ತಿಂತಿರುವಾಗ ಅಯ್ಯೋ ನನ್ನ ಮಗಳಲ್ಲಿ ಚೆನ್ನಾಗಿಲ್ದ ಊಟ ತಿಂತಾವಳಲ್ಲಪ್ಪ ಅಂತ ಅನ್ಸ್ತದೆ. ಹ್ಮ್ ಈಗ ಅದನ್ನು ಬೇಕಾದ್ರೆ ಚಿಂತೆ ಮಾಡಬೇಕು ನಾನು ನಮ್ಮಕ್ಕೆ. ಹ್ಮ್ ಸುಮ್ಕಿರವ, ಅಣ್ಣ ಏನೇ ಬಿಟ್ಕೊಡ್ತಾನೆ. ಹ್ಮ್ ಯಾವ ಹಾಸ್ಟ್ಲೂ ಬೇಡ, ಎಂಥದ್ದು ಬೇಡ, ಮನೆಗಿರು ಸುಮ್ಕೆ. ಹ್ಞೂ ಮನೆಯಿಂದನೇ ಹೋಗಿ ಬಾರವ. ಅಯ್ಯೋ ಛೇ, ಏನು ಮಾಡೋದೀಗ? ಏನಾದರೂ ಒಂದು ಹೇಳಿ ತಪ್ಪಿಸ್ಕೋಬೇಕಲ್ಲ. ಅಯ್ಯೋ ಅಮ್ಮ, ಹಾಗಲ್ಲ ಅಮ್ಮ, ನಾವು ವರ್ಷ ಪೂರ್ತಿದು ಫೀಸ್ ಕಟ್ಟಿರ್ತೀವಿ ಅಲ್ವಾ, ಈಗ ಮಧ್ಯದಲ್ಲೇ ಬಂದರೆ ಆ ದುಡ್ಡು ವೇಸ್ಟ್ ಆಗಲ್ವಾ ಹೇಳು? ಅದಕ್ಕೆ ಈ ವರ್ಷ ಫುಲ್ ಕಂಪ್ಲೀಟ್ ಮಾಡಿಬಿಟ್ಟು ನೆಕ್ಸ್ಟ್ ಇಯರಿಂದ ಬೇಕಿದ್ರೆ ಅಣ್ಣನ ಜೊತೆ ಹೋಗಿ ಬರ್ತೀನಿ ಬಿಡು.
ಜಾನು, ಫೀಸ್ ಹೋದರೆ ಹೋಗಲಿ ಬಿಡು, ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ. ಅಲ್ಲ, ದುಡ್ಡು ಹೋಗುತ್ತೆ ಅಂತ ನಾವು ಆರೋಗ್ಯನ ಕೆಡಿಸ್ಕೊಳಕ್ಕಾಗುತ್ತಾ? ಹಾಂ ಹೇಳು. ಅಲ್ಲಿ ಊಟನೇ ಚೆನ್ನಾಗಿಲ್ಲ ಅಂತ ಹೇಳ್ತೀಯಾ ನೀನು, ದುಡ್ಡು ವೇಸ್ಟ್ ಆಗುತ್ತೆ ಅಂತ ಆ ಊಟನೇ ತಿನ್ಕೊಂಡಿದ್ರೆ ನಿನಗೇನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಈಗಲೇ ಇಷ್ಟು ವೀಕ್ ಆಗಿದ್ಯಾ? ಹಾಂ, ಯಾವೇನು ಬೇಡ ಬಿಡು, ದುಡ್ಡು ಹೋದರೆ ಹೋಗ್ಲಿ ಪರವಾಗಿಲ್ಲ, ಫೀಸು ಕಟ್ಟಿರೋದು, ನೀನು ಮನೆಯಿಂದನೇ ಹೋಗುವಂತೆ. ಏನಪ್ಪಾಜಿ, ನಾನು ಹೇಳ್ತಾ ಇರೋದು ಕರೆಕ್ಟಾಗಿದೆ ತಾನೇ? ಹ್ಞೂ ಕಣ್ಲಾ, ನೀನು ಹೇಳ್ತಿರೋದು ಕರೆಕ್ಟಾಗದೆ. ಹ್ಞೂ ಸರಿ ಕಣವ, ನೀನು ಇನ್ಮ್ಯಾಕೆ ಆ ಹಾಸ್ಟ್ಲಿಗೆ ಹೋಗೋದು ಬೇಡ. ಹ್ಞೂ ಮನೆಯಿಂದನೇ ಹೋಗಿ ಬರುವಂತೆ ಬಿಡು. ಇನ್ನೇನು ಅಣ್ಣಯ್ಯನೇ ಬಿಟ್ಕೊಡ್ತಾನಂತಲ್ಲ. ಹ್ಞೂ ಬೆಳಗ್ಗೆ ಹೋಗೋವಾಗ ಅವನ ಜೊತೆ ಹೋಗು, ಸಂಜೆ ಬರ್ಬೇಕಾದ್ರೆ ಅವ್ನು ಕರ್ಕೊಬರ್ತಾನೆ. ಹ್ಞೂ ಯಾವ ಹಾಸ್ಟ್ಲಿಗೂ ಬೇಡ, ಏನು ಬೇಡ, ಊಟನೇ ಚೆನ್ನಾಗಿಲ್ಲ ಅಂದ್ಮ್ಯಾಕೆ ಯಾಕೆ ಸುಮ್ಮನೆ ಓದಿ? ಹ್ಞೂ ಫೀಸು ಕಟ್ಟಿರೋದು ಹೋದ್ರೆ ಹೋಗ್ಲಿ ಬಿಡು, ಏನು ಮಾಡೋಕ್ಕಾದತ್ತು? ಹ್ಞೂ ಹೋದ್ರು ಹೋಗ್ಲಿ, ಹಂಗಂತ ಆರೋಗ್ಯ ಕೆಡ್ಸ್ಕೊಳ್ಳೋದು ಬೇಡ. ಹ್ಞೂ ಚಿಂತೆ ಮಾಡಿ ಮಾಡಿ ನಿಮ್ಮ ಅವ್ವನೂ ಇಲ್ಲಿ ಕೊರಗ್ತಾಳೆ ಯಾವಾಗೂ, ಮಗಳು ನಿರೋಳೊಬ್ಳು ಹಾಸ್ಟ್ಲಿಗೆ ಹಾಕಿದ್ದೀರಾ ಹಾಸ್ಟ್ಲಿಗೆ ಹಾಕಿದ್ದೀರಾ ಅಂತ ಹೇಳ್ತಾನೇ ಇರ್ತಾಳೆ. ಹ್ಞೂ ಅವಳ ಅವಳ ಮಾತನ್ನ ನನಗೆ ಕೇಳೋಕ್ಕಾಗೋಕ್ಕಿಲ್ಲ. ಹ್ಞೂ ಸರಿ ಸುಮ್ಕಿರು, ಇಲ್ಲಿಂದನೇ ಹೋಗುವಂತೆ. ಹ್ಞೂ.
ಏ ಜಾನು, ಇನ್ನೇನು ಮತ್ತೆ ಮನೆಯಿಂದನೇ ನೀನು ಹೋಗ್ಬೋದು ಕಾಲೇಜ್ಗೆ ಬಿಡು. ಇನ್ನೇನು ರಮೇಶನ್ನೇ ನಿನ್ನ ಬಿಟ್ಬಿಟ್ಟು ಬರ್ತಾನಲ್ಲ, ನೀನೇನು ಚಿಂತೆ ಮಾಡಬೇಡ. ನಮ್ಮತ್ತೆ ಮಾಡೋ ಒಳ್ಳೊಳ್ಳೆ ಅಡುಗೆನ ಊಟ ಮಾಡಿಕೊಂಡು ಹೋಗ್ಬೋದು. ಅಯ್ಯೋ ಸುಮ್ಮನೆ ಇರ್ಲಾರ್ದೆ ಅದು ಏನೋ ಅಂತಾರಲ್ಲ, ಇರುವೆ ಬಿಟ್ಕೊಂಡ್ರು ಅಂತ ಹಂಗಾಯ್ತು ನನ್ನ ಪರಿಸ್ಥಿತಿ. ಇನ್ನೇನು ಮಾಡೋದು, ಇವರೆಲ್ಲ ಇಷ್ಟೊಂದು ಹೇಳ್ತಿದ್ದಾರೆ, ಈಗ ನಾನು ಬೇಡ ಅಂದರೆ ಸರಿ ಹೋಗಲ್ಲ. ಸರಿ ಆಯಿತು ಅಂತ ಒಪ್ಕೊಂಡ್ಬಿಡೋಣ. ಹ್ಞೂ ಸರಿ ಆಯಿತು, ನೀವೆಲ್ಲ ಇಷ್ಟು ಹೇಳ್ತಿದ್ದೀರಾ ಅಂದಮೇಲೆ ನಾನು ಹಾಸ್ಟ್ಲಿಗೆ ಹೋಗಲ್ಲ, ಮನೆಯಿಂದನೇ ಹೋಗಿ ಬರ್ತೀನಿ ಕಾಲೇಜ್ಗೆ ಬಿಡಿ.
ಹಬ್ಬ, ನನ್ಗೆ ಈಗ ಸಮಾಧಾನ ಆಯಿತು. ನನಗಂತೂ ಬಹು ಖುಷಿ ಆಯ್ತಾ ಇದೆ, ನನ್ನಿಬ್ರು ಮಕ್ಕಳು ನನ್ನ ಕಣ್ಮುಂದೆ ಅವರಲ್ಲ ಅಂತ. ಹ್ಮ್, ಹೆಂಗೋ ನನ್ನ ಮಗಳು ನನ್ನ ಜೊತೆನೇ ಇರ್ತಾಳಲ್ಲ. ಇವಳನ್ನ ಹಾಸ್ಲು ಆಗಿ ಬಿಟ್ಟಿದ್ದಿದ್ದೆ, ನನಗಂತೂ ಬಹು ಚಿಂತೆ ಆಯ್ತಿತ್ತು. ಹೆಂಗವಳೋ ಹೆಂಗವಳೋ, ಊಟ ಮಾಡಿದ್ಲೋ ನಾಷ್ಟ ಮಾಡಿದ್ಲೋ ಅಂತ ನನಗೆ ಅದೇ ಚಿಂತೆ ಆಗ್ತಿತ್ತು. ಈಗ ಹೆಂಗೋ ಮನೆಗೆ ಇರ್ತಾಳಲ್ಲ, ನಂಗೆ ಬಹು ಖುಷಿ ಆಯ್ತಾ ಇದೆ. ಹ್ಮ್.